ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi Baramma ಧಾರಾವಾಹಿ. ಇವತ್ತು ಏನಾಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಲಕ್ಷ್ಮಿ ಕ್ಯಾಮ್ರಾ ಇಟ್ಕೊಂಡು ನೋಡ್ತಾ ಇರ್ತಾಳೆ. ಎಲ್ಲ ಸತ್ಯನೂ ಅದರಲ್ಲಿ ಇರುತ್ತೆ, ಎಲ್ಲ ರೆಕಾರ್ಡ್ ಆಗಿರುತ್ತೆ. ಕಂಪ್ಲೀಟ್ ಬೆಟ್ಟದ ಮೇಲೆ ಏನೇನು ನಡೆಯುತ್ತೆ ಎಲ್ಲವೂ ರೆಕಾರ್ಡ್ ಆಗಿರೋದನ್ನು ಲಕ್ಷ್ಮಿ ನೋಡ್ತಾಳೆ. ಕಾವೇರಿ ನಾಟಕದಿಂದ ಮಾತಾಡೋದೆಲ್ಲನೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅಲ್ಲಿ ಕೀರ್ತಿ ತಪ್ಪು ಏನೂ ಇರೋದಿಲ್ಲ ಅಂತ ಲಕ್ಷ್ಮಿಗೆ ಗೊತ್ತಾಗುತ್ತೆ. ಈ ಥರ ಎಲ್ಲ ಮಾಡಿಬಿಟ್ರೆ ಅತ್ತೆ ನೀವು, ನಿಮ್ಮ ಬಣ್ಣನ ಇವತ್ತು ನಾನು ಬಯಲು ಮಾಡದೆ ಬಿಡೋದಿಲ್ಲ, ಇನ್ಮೇಲೆ ನಿಮಗೆ ಉಳಿಗಾಲ ಇಲ್ಲ ಅಂತ ಲಕ್ಷ್ಮಿ ಅನ್ಕೋತಾಳೆ. ಕಂಪ್ಲೀಟ್ ಎಲ್ಲನೂ ತೋರಿಸ್ತಾರೆ, ಮಾತಾಡೋದೆಲ್ಲನೂ ಕೂಡ. ಜಾತಕದ ವಿಷಯ ಆಗಿರ್ಬೋದು, ಕೀರ್ತಿ ಮತ್ತು ಕಾವೇರಿ ಮಧ್ಯೆ ಏನೇನು ನಡೆದಿರುತ್ತೆ ಎಲ್ಲವೂ ಕೂಡ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಲಾಸ್ಟಲ್ಲಿ ಗನ್ ಕಿತ್ಕೊಂಡು ಕಾವೇರಿ ನಾನು ಸಾಯ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಆದರೆ ಕೀರ್ತಿ ಮಾತ್ರ ಕಿರ್ಚ್ತಾ ಇರ್ತಾಳೆ, ಆಂಟಿ ಬೇಡ ಆಂಟಿ, ಆ ಥರ ಎಲ್ಲ ಮಾಡಬೇಡಿ, ಆ ಕಡೆ ಹೋಗಬೇಡಿ ಆಂಟಿ, ಪ್ರಪಾತ ಇದೆ ಅಂತ ತೋರಿಸ್ತಾ ಇರ್ತಾರೆ. ಲಾಸ್ಟಲ್ಲಿ ಸ್ವಲ್ಪ ಬ್ಲರ್ ಮಾಡ್ತಾರೆ, ಅದನ್ನು ತೋರಿಸೋದಿಲ್ಲ ಅಲ್ಲಿ. ಅಮ್ಮ ಅನ್ನೋದನ್ನು ಕೀರ್ತಿ ಕೂಗೋದನ್ನು ಮಾತ್ರ ತೋರಿಸ್ತಾರೆ. ಕಣ್ಣೀರು ಹಾಕ್ತಾಳೆ. ಅದನ್ನು ನೋಡಿಕೊಂಡು ಲಕ್ಷ್ಮಿ ಲಾಸ್ಟಲ್ಲಿ ಕಣ್ಣೀರು ಹಾಕ್ತಾ ತುಂಬಾ ಬೇಜಾರು ಮಾಡ್ಕೋತಾಳೆ. ಅತ್ತೆ ನೀವು ಈ ಥರ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಈ ಸತ್ಯನ ನಾನು ಮೊದಲು ವೈಷ್ಣವ್ ಅವ್ರಿಗೆ ತೋರಿಸ್ಬೇಕು ಈ ವಿಡಿಯೋ ಅಂತ ಓಡೋಡಿ ಬರ್ತಾಳೆ. ಆದರೆ ವೈಷ್ಣವ್ ಕಾರ್ ಬಿಟ್ಕೊಂಡು ಎಲ್ಲೋ ಹೊರಗಡೆ ಹೊಟ್ಟೋಗಿರ್ತಾನೆ. ಏನು ಮಾಡೋದು, ಮನೆಯವ್ರಿಗೆಲ್ಲ ತೋರಿಸ್ಬಿಡ್ಲಾ ಅಂತ ಯೋಚನೆ ಮಾಡಿಕೊಂಡು ಮತ್ತೆ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದು ಕೂತ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ಮತ್ತೆ ಅಮ್ಮ ಅಂತ ಕೂಗೋದನ್ನು ನೆನಪಿಸ್ಕೋತಾಳೆ. ಮತ್ತೆ ನಿದ್ದೆಯಿಂದ ನೋಡಿದಾಗ ಅಲ್ಲಿ ಕ್ಯಾಮ್ರಾ ಇರೋದಿಲ್ಲ. ಮತ್ತೆ ಹುಡುಕ್ತಾಳೆ, ಅಲ್ಲೇ ಇರುತ್ತೆ. ಅದನ್ನು ಜೋಪಾನವಾಗಿ ಇಟ್ಕೋತಾಳೆ. ಜೋಪಾನವಾಗಿ ಇಟ್ಕೊಂಡು ಹಾಗೆ ಮಲ್ಕೋತಾಳೆ. ಮತ್ತೆ ಬೆಳಿಗ್ಗೆ ಆದಾಗ ವೈಷ್ಣವ್ ಎದ್ದು ನೋಡ್ತಾನೆ, ಅಲ್ಲಿ ಲಕ್ಷ್ಮಿ ಇರೋದಿಲ್ಲ. ಲಕ್ಷ್ಮಿ ಇರೋದಿಲ್ಲ ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ಟು, ಅಯ್ಯೋ ನಾನು ಮಾತಾಡಿಸ್ಲೇ ಇಲ್ಲ, ಹಾಗೆ ವೆಯ್ಟ್ ಮಾಡ್ತಾ ಮಾಡ್ತಾ ನನಗೆ ಮಲ್ಕೊಬಿಟ್ರೇನೋ, ಮಾತಾಡಿಸ್ಬೇಕಾಗಿತ್ತು, ಓ ಅಮ್ಮ ಹೇಳಿರೋ ಜಾಗಕ್ಕೆ ಹೋಗೋಕ್ಕೆ ರೆಡಿಯಾಗಿ ಕೆಳಗಡೆ ನನಗೋಸ್ಕರ ಕೂತಿರ್ಬೋದು, ನಾನು ಯಾವತ್ತೂ ಅವಳನ್ನ ಹೊರಗಡೆ ಕರ್ಕೊಂಡೇ ಹೋಗಿಲ್ಲ ಅಂತ ಖುಷಿ ಖುಷಿಯಾಗಿ ವೈಷ್ಣವ್ ಕೆಳಗಡೆ ರೆಡಿಯಾಗಿ ಬರ್ತಾನೆ. ಇಲ್ಲಿ ಎಲ್ಲರೂ ವೈಷ್ಣವ್ ಬರ್ತಡೇ ಬಗ್ಗೆ ಮಾತಾಡ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಎಲ್ಲರೂ ಮನೆಯವರೆಲ್ಲರೂ ಡ್ಯಾನ್ಸ್ ಮಾಡಿದ್ರ ಬಗ್ಗೆ ಮಾತಾಡಿಕೊಂಡು ಸುಪ್ರೀತಾ ಹಾಗೆ ವಿಧಿ ಎಲ್ಲರೂ ಕೂಡ ಲಕ್ಷ್ಮಿ ಬಗ್ಗೆ ಕೇಳಿದಾಗ ಎಲ್ಲರೂ ಸಿಟ್ಟು ಮಾಡ್ಕೋತಾ ಇರ್ತಾರೆ. ಅಂದರೆ ವಿಧಿ ಮತ್ತು ಕಾವೇರಿ ಇಬ್ಬರು ಕೂಡ. ಅಲ್ಲಿಗೆ ವೈಷ್ಣವ್ ಬಂದ್ಬಿಟ್ಟು ಮಹಾಲಕ್ಷ್ಮಿ ಎಲ್ಲಿ ಅಂತ ಕೇಳಿದಾಗ ಎಲ್ರಿಗೂ ಗಾಬರಿ ಆಗುತ್ತೆ. ಇವಳು ಬಂದೇ ಇಲ್ಲ, ಮೇಲೆ ಎಲ್ಲೋ ಇರಬೇಕು ಅಂತ ಹೇಳ್ತಾನೆ ಹೇಳ್ತಾರೆ. ಅಂದರೆ ಅಜ್ಜಿ ಗಂಗಾ ಎಲ್ಲ ನಾವು ನಾನು ಕಿಚನಲ್ಲಿ ಇದ್ದಾರೇನೋ ಅಂದ್ಕೊಂಡು ಬಂದೆ ಅಂದ್ಬಿಟ್ಟು ಎಲ್ಲರೂ ಮತ್ತೆ ಏನಾದರೂ ಶುರು ಆಗೋಯ್ತಾ, ಏನೋ ಸಮಸ್ಯೆ ಶುರು ಆಗ್ಬೋದೇನೋ ಅಂದ್ಬಿಟ್ಟು ಗಾಬರಿ ಗಾಬರಿಯಿಂದ ಮನೇಲಿ ಎಲ್ಲರೂ ಕೂಡ ಹುಡುಕ್ತಾರೆ. ಇವಳು ಮತ್ತೆ ಎಲ್ಲಪ್ಪ ಎಲ್ಲಾದರೂ ಕಳಿಸಿ ಅವಳನ್ನ ಕತೆ ಮುಗ್ಸೋಣ ಅಂದರೆ ಮತ್ತೆ ಏನೋ ಶುರು ಮಾಡ್ಕೊಂಡ್ಲಲ್ಲ, ಯಾರಿಗೂ ಹೇಳ್ದೆ ಕೇಳದೆ ಇವಳು ಬೆಳಬೆಳಗ್ಗೆ ಎದ್ದು ಎಲ್ಲಿ ಹೋದ್ಲು ಅಂತ ಕಾವೇರಿ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಮನೆಯೆಲ್ಲ ಹುಡುಕ್ಬಿಟ್ಟು ಕಾಲ್ ಮಾಡ್ತಾರೆ ವೈಷ್ಣವು. ಆಗ ನಾನು ಎಲ್ಲೂ ಹೋಗಿಲ್ಲ ರೀ, ಇನ್ನು ಎರಡು ನಿಮಿಷದಲ್ಲಿ ಮನೆಗೆ ಬರ್ತೀನಿ, ಗಾಬರಿ ಆಗಬೇಡಿ, ಒಂದು ಕಾರ್ಯ ಇತ್ತು ಅದನ್ನು ಮುಗಿಸ್ಕೊಂಡು ಬರ್ತಾ ಇದ್ದೀನಿ, ಮನೆಯವ್ರ ಮುಂದೆ ಎಲ್ಲ ಸತ್ಯ ಬಾಯಿ ಬಿಡಬೇಕು, ಇವತ್ತೆಲ್ಲ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಮತ್ತು ವೈಷ್ಣವ್ ಬಂದ್ಬಿಟ್ಟು ಮನೆಯವ್ರ ಹತ್ರ ಎಲ್ಲ ಹಿಂಗೆ ಫೋನ್ ಮಾಡಿದರು ಬರ್ತಾರಂತೆ ಅಂತ ಹೇಳಿದಾಗ ಮತ್ತೆ ಎಲ್ಲಿ ಹೋದ್ಲು ಇವಳು ಅಂದ್ಕೊಂಡು ಕಾವೇರಿ ಸಿಟ್ಟಾಗ್ತಾ ಇರ್ತಾಳೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆಗುತ್ತೆ. ಹೋಗಿ ಬೆಲ್ ತೆಗೆದ ತಕ್ಷಣ ಅಲ್ಲಿ ಲಕ್ಷ್ಮಿ ನಿಂತಿರ್ತಾಳೆ. ಎಲ್ಲಿ ಹೋಗಿದ್ದೆ, ನಿನಗೇನು ಪರಿಜ್ಞಾನ ಇಲ್ವಾ, ಸ್ವಲ್ಪನೂ ಬೆಳ್ ಬೆಳಗ್ಗೆ ಹಿಂಗೆ ಹೋಗ್ತೀಯಲ್ಲ, ನಾನು ಕೇಳಿದ್ರೆ ಇವಳು ಸಿಟ್ಟಾಗ್ತಾಳೆ, ನೀನೇ ಕೇಳು ಪುಟ್ಟ ಅಂದ್ಬಿಟ್ಟು ವೈಷ್ಣವ್ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ ಕಾವೇರಿ. ಅಲ್ಲಿ ಒಂದು ಇಂಪಾರ್ಟೆಂಟ್ ವ್ಯಕ್ತಿನ ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಯಾರು ಅಂತ ಹೇಳಿದಾಗ ಅಲ್ಲಿ ಕಾರುಣ್ಯ ಎಂಟ್ರಿ ಆಗುತ್ತೆ. ಕಾರುಣ್ಯ ಎಂಟ್ರಿ ಆದ ತಕ್ಷಣ ಇಲ್ಲಿ ಕಾವೇರಿಗೆ ಶಾಕ್ ಆಗುತ್ತೆ, ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಇವ್ರನ್ನ ಯಾಕೆ ಕರ್ಕೊಂಡು ಬಂದೆ ಲಕ್ಷ್ಮಿ ಇಲ್ಲಿ, ಇವರು ಜೈಲಲ್ಲಿ ಇರಬೇಕಾಗಿರೋದು, ಕಾವೇರಿನ ಸಾಯಿಸ ಕೊಟ್ಟಿರೋರು ಅಂತ ವೈಷ್ಣವ್ ಅಪ್ಪ ಹೇಳ್ತಾರೆ. ವಿಧಿ ಕೂಡ ಅಷ್ಟೇ, ಅಮ್ಮನ ಬಗ್ಗೆ ಕಾಳಜಿ ಇಲ್ವಾ ಲಕ್ಷ್ಮಿ ನಿನಗೆ, ಇವರು ಅಮ್ಮನ್ನ ಸಾಯಿಸೋಕ್ಕೆ ಹೋದವರು, ಜೈಲಲ್ಲಿರಬೇಕು, ಜೈಲಲ್ಲಿರೋರ್ನೆಲ್ಲ ಮನೆಗೆ ಯಾಕೆ ಕರ್ಕೊಂಡು ಬರ್ತೀಯಾ ಅಂದಾಗ ನೀನು ಚಿಕ್ಕೋಳು ಚಿಕ್ಕೋಳ್ ಥರ ಇರಬೇಕು ಅಷ್ಟೇ ಅಂತ ಲಕ್ಷ್ಮಿ ಫುಲ್ಲು ರೇಗ್ತಾಳೆ. ಆಮೇಲೆ ಕಾರುಣ್ಯನ ಮನೆ ಒಳಗಡೆ ಕರ್ಕೊಂಡು ಬರ್ತಾರೆ. ಇವತ್ತೆಲ್ಲ ಪ್ರಶ್ನೆಗೂ ತೆರೆ ಬೀಳುತ್ತೆ, ನೀವು ಇಂಪಾರ್ಟೆಂಟಾಗಿ ನೀವಿರಬೇಕು ಅತ್ತೆ ಎಲ್ಲರ ಮುಂದೆ ಅಂತ ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ಎಲ್ಲರೂ ಕೂಡ ಮನೆ ಒಳಗಡೆ ಹೋಗ್ತಾರೆ. ಕಾರುಣ್ಯ ಮತ್ತು ಕಾವೇರಿ ಇಬ್ಬರು ಗೇಟಲ್ಲಿ ಅಂದರೆ ಬಾಗಿಲಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನು ಜೈಲಿಂದ ತಪ್ಪಿಸ್ಕೊಂಡು ಬಂದ ನೀನು, ನಿನ್ನ ಮಗಳು ಸತ್ ಮೇಲೆ ಒಂಥರ ಕಾಡಿದ್ರೆ ನೀನು ಈ ಥರ ಬಂದು ಕಾಡ್ತಾ ಇದೀಯ, ನಿಮ್ಮಿಬ್ಬರಿಗೂ ನಾನು ಹೆದರೋದಿಲ್ಲ, ಒಂದು ಗತಿ ಕಾಣಿಸ್ದೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾರೆ. ನೀನು ಗತಿ ಕಾಣಿಸೋದಿರಲಿ, ಇವತ್ತು ನಿನ್ನ ಸೊಸೆ ಮುಂದೆ ಎಲ್ಲನೂ ನೀನು ಮಾತಾಡಬೇಕು, ಐ ನಿನಗಿದೆ ಬಾ ಇವತ್ತು ಅಂತ ಕೈ ಹಿಡ್ಕೊಂಡು ಎಳ್ಕೊಂಡು ಹಾಲಿಗೆ ಬರ್ತಾಳೆ ಕಾರುಣ್ಯ ಕಾವೇರಿನ. ಏನು ಮಾಡ್ತಿದ್ಯಾ, ಬಿಡು ಬಿಡು ಕಾರುಣ್ಯ ಅಂದ್ಬಿಟ್ಟು ಹೇಳ್ತಾರೆ. ಆಗ ನಿಮ್ಮ ನಿಮ್ಮ ಮಾತುಗಳ ಮಧ್ಯೆ ನನಗೆ ಇರೋದಕ್ಕೆ ಇಷ್ಟ ಇಲ್ಲ, ನಿಮ್ಮ ನೋಡೋದಕ್ಕೂ ಇಷ್ಟ ಇಲ್ಲ, ಈ ಕಾರುಣ್ಯ ಮುಖ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ, ನಾನು ಆಚೆ ಹೋಗ್ತೀನಿ ಅಂತ ಹೋಗ್ತಾ ಇರ್ತಾರೆ. ಆದರೆ ಲಕ್ಷ್ಮಿ ಹೆದರ್ಸ್ತಾಳೆ, ನೀವೆಲ್ಲೂ ಹೋಗೋ ಹಾಗಿಲ್ಲ ಅತ್ತೆ, ಎಲ್ಲ ಪ್ರಶ್ನೆಗೆ ಇವತ್ತು ನೀವು ಉತ್ತರ ಕೊಡಲೇಬೇಕು, ನೀವು ಇಲ್ಲೇ ಇರಲೇಬೇಕು ಅಂತ ದಬಾಯಿಸಿ ಲಕ್ಷ್ಮಿ ಹೇಳ್ತಾಳೆ ಆ ಹಾಲಲ್ಲಿ. ಅಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಎಲ್ಲ ಸತ್ಯ ಗೊತ್ತಾಗುತ್ತೆ ಅನಿಸುತ್ತೆ. ವಿಡಿಯೋ ಎಲ್ಲರ ಮುಂದೆ ತೋರಿಸ್ಬೋದು ಅಂತ ಅನಿಸುತ್ತೆ ಲಕ್ಷ್ಮಿ. ಸೊ ಅಲ್ಲಿಗೆ ಈ ಸಂಚಿಕೆ ಎಂಡಾದರೆ ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.